Hi guys, welcome back to my YouTube channel, that is Sharan's Classes. ಕರ್ನಾಟಕದ ಎಲ್ಲಾ ಸ್ಪರ್ಧಾ ಮಿತ್ರರಿಗೂ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಕಳೆದ 11 ತಿಂಗಳಿಂದ ಯಾವುದೇ ನೋಟಿಫಿಕೇಶನ್ ಇಲ್ಲದೆ ಬರಡು ಭೂಮಿ ಆಗಿರ್ತಕ್ಕಂಥ ನಮ್ಮ ಕರ್ನಾಟಕ ಇವಾಗ ಏನು ಅಂತಂದ್ರೆ ಎಲ್ಲಾ ನೋಟಿಫಿಕೇಶನ್ಗಳು ಅಧಿಕೃತವಾಗಿ ಚಾಲನೆ ಸಿಗಲಿದೆ. ಹೌದು, ರೈಟ್. ಸೊ ಒಳ ಮೀಸಲಾತಿ ಇತ್ತೀಚೆಗೆ ಸಲ್ಲಿಕೆ ಆಯಿತು. ಅದರ ಕುರಿತಾದ ಇನ್ನಷ್ಟು ಕೆಲವು ಗೊಂದಲಗಳು ಸರ್ಕಾರದಲ್ಲಿ ಇದೆ. ಆದರೆ ಇವತ್ತು ಏನ್ ಮಾಡಿದ್ದಾರೆ ಅಂತಂದ್ರೆ, ಸರ್ಕಾರ ಅಧಿಕೃತವಾಗಿ ಎಲ್ಲಾ ಇಲಾಖೆಗಳಿಗೂ ನೋಟಿಫಿಕೇಶನ್ ಆರಂಭ ಮಾಡಬಹುದು, ಹೊಸ ಅಧಿಸೂಚನೆಗಳನ್ನ ಹೊರಡಿಸಬಹುದು ಅಂತ ಅಧಿಕೃತವಾಗಿ ಆದೇಶ ನೀಡಿದೆ. ಸೊ ಆ ಆದೇಶದ ಪ್ರತಿಯನ್ನು ನಾನಿಲ್ಲಿ ಓದ್ತೇನೆ. ಮೇಲ್ಕಂಡ ಆದೇಶ ಸುತ್ತೋಲೆಗಳ ಅನ್ವಯ ಒಳ ಮೀಸಲಾತಿಯನ್ನ ಅಳವಡಿಸಿಕೊಂಡು ನೇರ ನೇಮಕಾತಿ ಪ್ರಕ್ರಿಯೆಯನ್ನ ಕೈಗೊಳ್ಳುವಂತೆ ಎಲ್ಲಾ ಇಲಾಖೆ ಅಥವಾ ನೇಮಕಾತಿ ಪ್ರಾಧಿಕಾರಗಳಿಗೆ ಈ ಮೂಲಕ ಸೂಚಿಸಲಾಗಿದೆ. ಸೊ ಇದನ್ನ ಹೊರಡಿಸಿದವರು ಡಾಕ್ಟರ್ KG Jagadish, ಸರ್ಕಾರದ ಕಾರ್ಯದರ್ಶಿಗಳು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ. ಸೊ ಸರ್ಕಾರ ಅಧಿಕೃತವಾಗಿ ಈ ಸುತ್ತೋಲೆಯನ್ನ ಹೊರಡಿಸಿದೆ. ಸೊ ಹಾಗಾಗಿ ಮುಂಬರುವಂತ ಎಲ್ಲಾ ಇಲಾಖೆಗಳಿಂದ ನೋಟಿಫಿಕೇಶನ್ಗಳು ಅಧಿಕೃತವಾಗಿ ಆರಂಭ ಆಗ್ತವೆ. ಹಾಗಾದ್ರೆ ನಿಮ್ಮ ಫಸ್ಟ್ ನೋಟಿಫಿಕೇಶನ್ ಯಾವ್ದಾಗ್ಬೋದು ಅಂತಕ್ಕಂಥ ವಿಡಿಯೋವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.